KMF Nandini ಹಾಲಿಗೂ fengal cyclone ಎಫೆಕ್ಟ್ ತಟ್ಟಿದೆ. 2-3 ದಿನಗಳಿಂದ 10 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಕಡಿಮೆ ಆಗಿದೆ. ನೋಡಿ, ಫೆಂಗಲ್ ಎಫೆಕ್ಟ್ ಯಾವ್ಯಾವ ರೀತಿ ತಡ್ತಾ ಇದೆ ರಾಜ್ಯದ ಜನರಿಗೆ ಅಂತ. 2-3 ದಿನಗಳಿಂದ 10 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಕಡಿಮೆ ಆಗಿರೋದು. TV9ಗೆ ಚಿಮುಲ್ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ಗೌಡ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ 16 ಒಕ್ಕೂಟಗಳಿಂದ ಹಾಲು ಉತ್ಪಾದನೆ ಕಡಿಮೆ ಆಗಿರೋದು. ಮಳೆ ಚಳಿಯಿಂದಾಗಿ ಹಸುಗಳು ಸರಿಯಾಗಿ ಹುಲ್ಲನ್ನ ತಿಂದಿಲ್ಲ. ಪ್ರತಿದಿನ 50,000 ಲೀಟರ್ ಹಾಲಿನ ಇಳುವರಿ ಕಡಿಮೆ ಆಗಿದೆ. ಹಸುಗಳು ಸರಿಯಾಗಿ ಹುಲ್ಲು ತಿನ್ನದೆ ಹಾಲಿನ ಇಳುವರಿ ಕಡಿಮೆ ಆಗಿರೋದಿಲ್ಲಿ ಕಂಡು ಬರ್ತಾ ಇದೆ. ಬಿಸಿಲು ಬಂದ್ರೆ ಮತ್ತೆ ಹಾಲಿನ ಇಳುವರಿ ಹೆಚ್ಚಾಗತ್ತೆ. TV9ಗೆ ಚಿಮುಲ್ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ಗೌಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸುಮಾರು ಜನಕ್ಕೆ ಇವತ್ತು ಅವರ ತೋಟದಲ್ಲಿ ಮೇವು ಬೆಳೆದ ಅಥವಾ ಏನು ನಮ್ಮ ನೇಪಿಯರ್ ಹುಲ್ಲಿರ್ಬೋದು, ಜೋಳ ಇದ್ರೂ ಕೂಡ ತರ್ಲಿಕ್ಕೆ ಸಮಯ ಇರಲ್ಲ. ಅದು ತೇವ ಎಲ್ಲ ಇರ್ತದೆ. ತಂದಾಕರು ರಾಸು ಕೂಡ ಕನ್ಸಂಪ್ಷನ್ ಮಾಡಲ್ಲ, ತಿನ್ನಲ್ಲ ಸರಿಯಾಗಿ. ಸೊ ಈ ಕಾರಣದಿಂದ ಏನು ಮಳೆ ಇದ್ದಾಗ, ಸೈಕ್ಲೋನ್ ಇದ್ದಾಗ 1 ಆರ್ 2 ಡೇಸ್ ನಮ್ಗೆ ಹಾಲು ಶೇಖರಣೆ ಕುಂಠಿತ ಆಗುತ್ತೆ. 4,50,000, 60,000, 70,000 ತನಕ ಹಾಲು ಬರ್ತಾಯಿತ್ತು ಸರ್ ಏನು ಲಾಸ್ಟ್ ವೀಕ್ ಪೂರ್ತಿ. ಈಗ ನಿನ್ನೆಯಿಂದ 4,10,000, 20,000 ಬರುತ್ತೆ. ಬರೀ ಒಂದು 50,000 ಲೀಟ್ರ್ ಕಡಿಮೆ ಆಗಿದೆ. ಸೊ ಇವತ್ತು ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಏನು ಒಂದು 50,000 ಇದೆಯೋ ಈ ಕಡಿಮೆ, ಇದನ್ನು ಮತ್ತೆ ಇಮ್ಮಿಡಿಯೇಟಾಗಿ ರೀಗೈನ್ ಆಗುತ್ತೆ ಸರ್. 2 ದಿವಸದಲ್ಲಿ, 2-3 ದಿವಸದಲ್ಲಿ ರೀಗೈನ್ ಆಗುತ್ತೆ. ನಮಗೆ ವಾತಾವರಣ ತಿಳಿ ಆಗ್ತಿದ್ದಂಗೆ, ಬಿಸಿಲು ಬರ್ತಿದ್ದಂಗೆ definitely will regain that procurement, sir.